ಹನುಮಂತ ನಾಯ್ಕ.
ಏನು ಒಡಿಯ?
ಎಲ್ಲ ನಿನ್ ಮಗ ನಮ್ ಸ್ಕೂಲ್ಗೆ ಫಸ್ಟ್ ಬಂದವನಂತೆ.
ಎಲ್ಲ ನಿಮ್ ದಯ ಒಡಿಯ.
ದಯ ಅಲ್ವೋ, ನನ್ನ ಹಳ್ಳಿ ಮಕ್ಕಳೆಲ್ಲ ವಿದ್ಯಾವಂತರಾಗಬೇಕು ಅನ್ನೋ ಆಸೆ. ಅವನ್ ಎಲ್ಲಿ ಗಂಟನಾರು ಓದ್ಲಿ, ಚೆನ್ನಾಗಿ ಓದು ಅಂತ ಹೇಳು, ನಾನು ಓದಿಸ್ತೀನಿ.
ಆಯ್ತು ಒಡಿಯ.
ಹಾ ಲೇ ಬೀರ, ಬುದ್ಧಿಗಿದ್ದಿ ಇದೆಯಲ್ಲ ನಿಂಗೆ?
ಒಡಿಯ,
ಮಗಳ ಮದ್ವೆ ಅಂತ ಇದ್ದು 1 ಎಕರೆ ಹೊಲನೂ ಮಾರ್ತಾ ಇದೆಯಂತೆ.
ನಮ್ ತಾವ್ ಏನೈತೆ ಒಡಿಯ? ಮೈನೆರ್ತ್ ಮಗಳನ್ನ ಇನ್ನೂ ಎಷ್ಟು ವರ್ಷ ಅಂತ ಮನೆಗೆ ಇಟ್ಕೊಳ್ಳಿ ಒಡಿಯ.
ಅಲ್ವೋ, ಇದ್ದು 1 ಎಕರೆ ಹೊಲನೂ ಮಾರಿ ಹೊಟ್ಟೆಗೇನ್ ಮಣ್ ತಿಂತೀಯ? ಒಂದ್ ಮಾತು ಹೇಳೋದು ಬೇಡವಾ ನಂಗೆ? ಸರ್ಸು,
ಬಂದೆ ಅಪ್ಪಯ್ಯ. ಏನಪ್ಪಯ್ಯ?
ಜೇಬಲ್ ಬೀಗ ಇದೆ, ಅದ್ ಎತ್ಕೊಂಡು ಬೀರಲ್ಲಿ 20,000 ರೂಪಾಯಿ ಎತ್ಕೊಂಬಾಮ್ಮ.
ನಾವೇನಾದ್ರೂ ಖರ್ಚು ಕೇಳಿದ್ರೆ 100 ರೂಪಾಯಿ ಕೂಡ ಕೊಡಲ್ಲ. ಕಂಡವ್ರು ಕೇಳದೆ ಇದ್ರು ಸಾವಿರ ಸಾವಿರ ಎತ್ತಿ ಎತ್ತಿ ಕೊಟ್ಬಿಡ್ತಾರೆ.
ಹಿಂಗೆ ಇವ್ರು ಯದ್ವಾ ತದ್ವಾ ದಾನ ಧರ್ಮ ಮಾಡ್ತಾ ಇದ್ರೆ ಕೊನೆಗೆ ನಮ್ ಕೈಗೆ ಚಿಕ್ಕನಾಯಕನಲ್ಲಿ ಚಿಪ್ಪೇ ಗತಿ. ಅರನೇ ಚಿವಪ್ಪ ಕಾಯ.
ಏಯ್ ಬರ.
ಆಯ್ತಪ್ಪ ಆಯ್ತು. ಸರ್ಸು ಸರ್ಸಿ ನನ್ ಚಿನ್ನು, ಸಿಟಿಗೆ ಹೋಗು ಒಂದ್ ವಾರ ಆಯ್ತು, ಯಾಕೋ ಕೈ ಕಡಿತಾ ಇದೆ, ಒಂಚೂರು ದುಡ್ಡು ಕೊಡೆ.
ಅಪ್ಪ ಹೆಂಗ್ ಗೊತ್ತಾದ್ರೆ?
ಅಪ್ಪ ಹಿಂಗ್ ಗೊತ್ತಾದ್ರೆ ಏನ್ ಸಾಯಿಸ್ಬಿಡ್ತಾರಾ? ಕೊಡು ಅಂದ್ರು ಕೊಡ್ಬೇಕಪ್ಪ. ಅಯ್ಯೋ ನೀನು ಕೊಡ್ತಾ ಹೋದ್ರೆ ನಾನೇ ತಗೋತೀನಿ ಅಷ್ಟೇ. ಅತ್ತೆ, ಅದು ಅದು ನೋಟಿನ ಮೇಲೆ ಧೂಳು ಕೂತಿತ್ತಲ್ಲ, ಅದನ್ನ ಕೊಡುತ್ತಾ ಇದೆ ಅಷ್ಟೇ ಅಲ್ವಾ ರಾಜಣ್ಣ?
ಹಾ, ಹೌದೌದೌದೌದು.
ಮುಚ್ಚರ ಬಾಯ್ನ. ಈ ಮನೇಲಿ ಉಂಡು ತಿಂದು ನನ್ನ ಮೈದನಿಗೆ ದ್ರೋಹ ಬಗ್ಗಿತೀರಾ? ಥೂ, ನಿಮ್ಮನ್ನ ಅಳಿಯಂದಿರಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಲೇ, ಏನೇ ನೋಡ್ತಾ ಇದ್ಯಾ? ತಗೊಳ್ಳೆ, ದುಡ್ಡು ಒಳಗಡೆ ಇಡು. ಬೀಗ ಹಾಕಿ ಬೀಗದ ಕೈ ತಗೊಂಡ್ ಹೋಗಿ ಭದ್ರಪ್ಪನ ಕೈ ಕೊಡು.
ಈ ಸಾರಿ ದೇವ್ರ ದಯದಿಂದ ಒಳ್ಳೆ ಮಳೆ ಬೆಳೆ ಆಗುತ್ತೆ.
ತಗೊಳ್ಳಿ ಅಪ್ಪಯ್ಯ.
ತಗೋ, ಮಗಳ ಮದ್ವೆ ಮಾಡು.
ನಿಮ್ ದಯ ಒಡಿಯ.
ಒಡಿಯ ಒಡಿಯ, ನಮ್ಮೂರಲ್ಲಿ ಕೊಂಡೈನ ಕಡೆಯವರು ಸರ ಅಂಗಡಿ ಹಾಕವ್ರೆ, ಕೇಳಕ್ಕೋದ್ರೆ ನಮ್ಮನ್ನೆಲ್ಲ ಚೆನ್ನಾಗಿ ಹೊಡೆದವ್ರೆ.
ಓ, ಹತ್ತೂರು ಒಡೆಯರು ಇಲ್ಲಿವರೆಗೂ ಪಾದ ಬಳಸ್ಬಿಟ್ಟಿದ್ದೀರಾ? ಬರ್ಬೇಕು ಬರ್ಬೇಕು.
ಏಯ್, ನೀನ್ ಅವತ್ ಬಾಲ ಮುದ್ರಕೊಂಡ್ ಬಂದಿದ್ ನೋಡಿದ್ರೆ ನೀನೊಬ್ಬ ನಿಯತ್ತಿನ ನಾಯಿ ಇರ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಕೊನೆಗೂ ತೋರ್ಸ್ಬಿಟ್ಟಲ್ಲ ನಿನ್ ರಾಜಕೀಯ ಕಂತ್ರಿ ಬುದ್ಧಿನ.
ನೀವೇನು ಹೇಳ್ತಾ ಇದ್ದೀರೋ ನಂಗೊಂದೂ ಅರ್ಥ ಆಯ್ತಿಲ್ಲ.
ನನ್ ಮಾತಿಗೆ ಬೆಲೆ ಕೊಟ್ಟು ನನ್ ಜನ ನಿನಗೆ ಪ್ರೀತಿಯಿಂದ ಓಟ್ ಕೊಟ್ಟಿದ್ದು, ನೀನ್ ಅವ್ರ ಮಾತಿಗೆ ಧ್ವನಿ ಆಗ್ತೀಯಾ, ಅವ್ರ ಕಷ್ಟಕ್ಕೆ ಹೆಗಲ್ ಕೊಡ್ತೀಯಾ, 5 ವರ್ಷ ನೀನ್ ಅವ್ರ ಸೇವೆ ಮಾಡ್ತೀಯಾ ಅಂತ. ಆದ್ರೆ ನೀನು ನೆಮ್ಮದಿಯಾಗಿದ್ದ ನನ್ನ ಜನಕ್ಕೆ ಸರಾಯ್ ಕುಡಿಸಿ ಅವ್ರ ಜೀವನ ಹಾಳು ಮಾಡಕ್ ಹೊರಟಿದ್ಯಲ್ಲ, ಇದೇನಾ ನಿನ್ನ ನಿಯತ್ತು?
ಓ, ಸಾರಾಯಿ ವಿಷಯನಾ? ಅದಕ್ಕೆ ಯಾಕೆ ಭೂಮಿನೂ ಆಕಾಶನೂ ಒಂದ್ ಮಾಡ್ತಾ ಇದ್ದೀರಾ? ನಾ ಏನೋ ಪ್ರಳಯನೇ ಆಗೋಯ್ತು ಅನ್ಕೊಂಬಿಟ್ಟೆ.
ಕೊಂಡಯ್ಯ!
ಅಲ್ಲ ಸ್ವಾಮಿ, ನಮ್ಮ ಸರ್ಕಾರ ನಡೀತಿರೋದೇ ಸಾರಾಯಿಂದ. ಅವರೇ ಲೈಸೆನ್ಸ್ ಕೊಟ್ಟು ಸೀಲ್ ಹೊಡೆದು ಮನೆ ಮನೆಗೂ ನಲ್ಲಿ ಬಿಡೋಕು ರೆಡಿಯಾಗಿದ್ದಾರೆ. ಅಷ್ಟೇ ಯಾಕೆ, ನಮ್ಮ ಮುಖ್ಯಮಂತ್ರಿಗಳು ಪ್ರಾವಿಷನ್ ಸ್ಟೋರ್ನಾಗೂ ಬೀರ್ ಮಾರ್ಬೋದು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅಂತ ಅದ್ರ ನೀವು ಬಂದು ಸಾರ ಮಾರಬೇಡಿ ಅಂದ್ರೆ ಏನ್ ಅರ್ಥ?
ನೋಡು, ನನ್ನ ಹತ್ತೂರಲ್ಲಿ ಪ್ರೀತಿನೇ ಕಾನೂನು, ನೀತಿನೇ ಆಡಳಿತ. ನನ್ನ ಜನಕ್ಕೆ ಬೇಕಾಗಿರೋದು ಶಾಂತಿ ನೆಮ್ಮದಿನೇ ಹೊರತು ಹೆಂಡ ಸರಾಯಿ ಅಲ್ಲ. ನಿನಗೆ ಒಂದ್ ದಿವಸ ಟೈಮ್ ಕೊಡ್ತಾ ಇದ್ದೀನಿ, ಅಷ್ಟರಲ್ಲಿ ನಿನ್ನ ಸರಾಯಿ ಅಂಗಡಿ ಎತ್ಸಿ ನಿನ್ನ ಜನ ಮಾಡಿದ ಗಲಾಟೆಗೆ ಕ್ಷಮೆ ಕೇಳಲಿಲ್ಲ ಅಂದ್ರೆ ನಡೆಯೋದೇ ಬೇರೆ.
ಏನ್ರಿ ಮಾಡ್ತೀರಾ? ಸ್ಟ್ರೈಕ್ ಮಾಡಿಸ್ತೀರಾ? ಗಲಾಟೆ ಮಾಡಿಸ್ತೀರಾ? ಮಾಡಿಸಿ. ಹಂಗೆ ಸ್ಟ್ರೈಕ್ ಲೀಡರ್ಶಿಪ್ನ ನಿಮ್ಮ ಮಗನಿಗೆ ಕೊಡಿಸಿ. ಅವನು ಹುಚ್ಕ ತುಂಬಾ ರಂಬಾಟ್ಲಿನೇ ತಕೊಂಡು ಲಿಕ್ಕರ್ ಕಬಡ್ಡಿ ಪ್ರಚಾರವನ್ನು ಮಾಡ್ತಾನೆ, ಹಂಗೆ ಸಾರಾಯಿ ವಿರುದ್ಧ ಸ್ಟ್ರೈಕು ಮಾಡ್ತಾನೆ ಅಲ್ವಾ? ಓ, ಕ್ಷಮಿಸ್ಬೇಕು, ಮನುಷ್ಯ ದೊಡ್ಡವನು ಅನಿಸ್ಕೊಳ್ಳೋದು ತನ್ನ ತಪ್ಪನ್ನು ಒಪ್ಕೊಂಡಾಗ. ಗಾಜಿನ ಮನೇಲಿ ನಿಂತ್ಕೊಂಡು ಪಕ್ಕದ ಮನೆ ಕಲ್ಲುಡಿ ಅವನಿಗೆ ಮೂರ್ಖ ಅಂತಾರೆ. ಅಷ್ಟಕ್ಕೂ ಸಾರಾಯಿ ಕುಡಿಬೇಡಿ ಜನ ಕೇಳಕ್ಕೆ ನೀವ್ಯಾರ್ರಿ? ನಿಮ್ಗೇನ್ರಿ ಹಕ್ಕಿದೆ? ಮೊದಲು ನಿಮ್ಮ ಮಗನ ಕುಡಿಯೋದು ಬಿಡಿಸಿ, ಆಮೇಲೆ ಬೇರೆಯವ್ರ ಬುದ್ಧಿ ಹೇಳಿ. ಬಂದ್ಬಿಟ್ರು ದೊಡ್ಡದಾಗಿ ಸಾರಾ ಅಂಗಡಿ ಮುಚ್ಚಕ್ಕೆ.
ಒಡಿಯ ಒಡಿಯ, ಹೊಡಿಬೇಡಿ ಒಡಿಯ, ನಿಮ್ ಕಾಲಿ ಬೀಳ್ತೀನಿ, ಅವ್ರನ್ನ ಹೊಡಿಬೇಡಿ ಒಡಿಯ, ಬೇಡ ಒಡಿಯ,
ಏಯ್ ಬಿಡ ಬಿಡ, ಇವತ್ತೊಂದು ಸಾಯಿಸ್ಬಿಡ್ತೀನಿ ಬಿಡೋ.
ಅವ್ರನ್ನ ಹೊಡಿಬೇಡಿ ಒಡಿಯ. ಅವ್ರು ಏನ್ ತಪ್ಪು ಮಾಡಿದ್ರು ಅಂತ ಹೊಡಿತಾ ಇದ್ರೆ ಒಡಿಯ, ದಮ್ಮಯ್ಯ ಅಂತೀನಿ, ಹೊಡಿಬೇಡಿ ಒಡಿಯ,
ಇವನು ಕುಡ್ದು ಕುಡ್ದು ನನ್ನ ಮಾನ ಮರ್ಯಾದೆನೆಲ್ಲ ಮಣ್ಪಾಲ್ ಮಾಡ್ಬಿಟ್ನಲ್ಲೋ. ತಲೆ ತಲಾಂತರದಿಂದ ಕಾಪಾಡ್ಕೊಂಡು ಬಂದಿದ್ದ ಮಂತನ್ ಗೌರವನ ಹಾಳು ಮಾಡ್ಬಿಟ್ನಲ್ಲೋ. ಇಂಥ ಮಗ ಬದುಕಿದ್ರೆಷ್ಟು ಸತ್ರೆಷ್ಟು, ಸಾಯ್ಲಿ ಬಿಡೋ, ಸಾಯ್ಲಿ ಸಾಯ್ಲಿ.
ಬೇಡ ಒಡಿಯ, ಹೊಡಿಬೇಡಿ ಒಡಿಯ, ಹೊಡಿಬೇಡಿ.
ಹೊಡಿಲ್ ಬಿಡು ನಂಜಯ್ಯ, ಹೊಡಿಲ್ ಬಿಡು. ಜನ್ಮ ಕೊಟ್ಟವನಿಗೆ ಸಾಯಿಸೋ ಹಕ್ಕಿದೆ, ಹೊಡಿಲ್ ಬಿಡು, ಹೊಡಿ. ಏ ಕಮಾನ್ ಕಿಲ್ ಮಿ. ಇದುವರೆಗೂ ನನ್ನ ಹತ್ತೂರಲ್ಲಿ ಯಾರು ತಲೆ ಎತ್ತಿ ಮಾತಾಡ್ತಾ ಇರ್ಲಿಲ್ಲ. ಇವತ್ತು ಇವನ್ ದೆಸೆಯಿಂದ ಒಬ್ಬ ಸರಾಯಿ ಮಾರೋ ಮುಂದೆ ತಲೆ ತೆಗ್ಸಂಗಾಗೋಯ್ತಲ್ಲೋ. ಇವನಿಂದ ನನ್ನ ಹತ್ತೂರಲ್ಲಿ ಸಾರಾಯಿ ಮಾರಂಗಾಗೋಯ್ತು. ನನ್ನ ಜನ ಬಂದು ಕೇಳಿದ್ರೆ ಏನು ಉತ್ತರ ಹೇಳಿ, ಏನು ಉತ್ತರ ಹೇಳಿ?
ಸಾಯಿಸಾರಂತೆ ಸಾಯಿಸಿ. ನಾನು ಸಾಯಕ್ಕೋಸ್ಕರ ಬದುಕ್ತಾ ಇದ್ದೆ, ಹೇಳಿ ನನ್ನ ಮಗಂದು ಸಾವೇ ಬರ್ತಾ ಇದೆ.
ಏನಿದು? ಯಾಕೆ ಹೀಗೆ? ನನಗೊಂದು ಅರ್ಥನೇ ಆಗ್ತಿಲ್ಲ. ನಡ್ದಿದ್ದಾದ್ರೂ ಏನು ಅಂತ ಹೇಳಿ ನಂಜಪ್ಪ.
ವಿಶ್ವಪ್ಪ ಮೊದಲು ಹಿಂಗಿರ್ಲಿಲ್ಲ ಕಣ್ರವ್ವ. ಮಗುವಿನಂತ ಮನಸ್ಸು, ದೇವ್ರಂತ ಮನಸ್ಸ ಕಣವ್ವ. ತನ್ನ ಮಗ ಇಲ್ಲಿದ್ರೆ ತನ್ನ ಅಣ್ಣನ ಮಕ್ಳಿಗೆ ಎಲ್ಲಿ ಪ್ರೀತಿ ಕೊರತೆ ಆಗುತ್ತೋ ಅಂತ ಒಡೀರು ವಿಶ್ವಪ್ಪನ ಮಿಲ್ಟ್ರಿ ಕಳಿಸಿದ್ರು.
ನಂಜಪ್ಪ,
ಅದನ್ನು ಕೊಡು ಕೊಡು ವಿಶ್ವಪ್ಪ.
ಏ ಇರ್ಲಿ ಬಿಡು ನಂಜಪ್ಪ, ಇರ್ಲಿ ಬಿಡು, ಇದೆಲ್ಲ ಅಭ್ಯಾಸ ನಮ್ಗೆ.
ಹೆಂಗದಿಯಾ?
ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ದೀಯಾ?
ನಾನಾ?
ಹಾ ನೋಡಿದ್ರೆ ಗೊತ್ತಾಗುತ್ತಲ್ವಾ?
ಹ್ಞೂ, ಹಿಂಗದೀನ್ ನೋಡು. ತಗೊಂಬ.
ಏ ನಾನೇ ಓಡಿಸ್ತೀನಿ ನಡಿ.
ಆಯ್ತಾಯ್ತು.
ಯಾಕೆ ಮಗ ಹಾಡೋದನ್ನ ನಿಲ್ಲಿಸ್ಬಿಟ್ಟೆ?
ಯೋ ಪುಟಯ್ಯ, ತಿರುಗಿ ನೋಡು ಯಾರು ಬಂದವ್ರೆ ಅಂತ.
ಆ?
ಮಿಲ್ಟ್ರಿಂದ ನಮ್ಮ ವಿಶ್ವಪ್ಪ ಬಂದವ್ರೆ.
ಅಯ್ಯೋ ನಂದೂರೇ, ಏಟು ದಿವಸ ಆಯ್ತು ನಿಮ್ಮನ್ನ ನೋಡಿ.
ನಮಸ್ಕಾರ,
ಹೆಂಗಿದ್ದೀರಿ?
ನಾನ್ ಚೆನ್ನಾಗಿದ್ದೀನಿ ಪುಟ್ಟಯ್ಯ, ನೀವು ಹೇಗಿದ್ದೀರಿ?
ನನ್ನ ಮಾತು ಬಿಡಿ ಒಡೆಯ, ಇವತ್ತೋ ನಾಳೆನೋ ಬಿದ್ದೋಗೋ ಮರ ನಾನು. ನೀವ್ಯಾವಾಗ ಬಂದ್ರಿ?
ಈಗ ತಾನೇ ಬತ್ತವ್ರೆ. ಮನೆ ಕಡೆ ಹೋಯ್ತಾ ಇದ್ವಾ, ನಿನ್ ಮಗಳು ಹಾಡ್ ಕೇಳಿಸ್ತು, ಹಾಡ್ ಕೇಳ್ಕೊಂಡು ಹೋಗುವ ಅಂತ ಬಂದ್ವಿ.
ಏ ಬಾಂಡ್ಲಿ, ಅವ್ರು ಕೇಳ್ತಾ ಇರೋದು ನನ್ನನ್ನ ಯಾವಾಗ ಬಂದ್ರಿ ಅಂತ. ನಿಂದೇನೋ ಮಧ್ಯ, ಸ್ವಲ್ಪ ಹಾಡಕ್ಕೆ ಹೇಳ್ತೀರಾ?
ಅದು ಸರಿ.
ಒಡೆಯ, ನೀವು ಕೇಳೋದೆಚ್ಚೋ, ನನ್ನ ಮಗಳು ಹಾಡೋದೆಚ್ಚೋ. ಮಗ ಹಾಡವಾ?
ವಾ ವಾ ವಾ, ಬ್ಯೂಟಿಫುಲ್, ಮಾರ್ವಲಸ್. ನಿಮ್ಮ ಮಗಳು ತುಂಬಾ ಚೆನ್ನಾಗಿ ಹಾಡ್ತಾಳೆ. ಎಲ್ಲಿ ಕಲ್ತಿದ್ದು ಪುಟ್ಟಯ್ಯ?
ಅವಳಿಗೆ ಯಾರೂ ಕಲಿಸಿಲ್ಲ ಒಡೆಯ. ಹಕ್ಕಿ ಪಕ್ಷಿ ಆಡೋದನ್ನು ಕೇಳಿಸ್ಕೊಂಡು ಅವಳಷ್ಟಕ್ಕೆ ಅವಳೇ ಆಡೋದನ್ನು ಕಲ್ತ್ಕೊಂಡವಳೆ.
ಹೌದಾ? ನಂಬೋಕೆ ಆಗ್ತಾ ಇಲ್ಲ. ನಿಮ್ಮ ಮಗಳು ಒಳ್ಳೆ ಕೋಗಿಲೆ ಥರ ಹಾಡ್ತಾಳೆ. ನಿನ್ನ ಹೆಸರೇನು?
ಜಾಜಿ.
ಜಾಜಿ. ಓಹ್, ಸ್ವೀಟ್ ನೇಮ್. ನಿನ್ನ ವಾಯ್ಸ್ ಅಷ್ಟೇ ನಿನ್ನ ಹೆಸರು ಚೆನ್ನಾಗಿದೆ.
ನಾಚಿಕೆ ಸ್ವಭಾವ.
ವಿಶ್ವಪ್ಪ, ಒಡೆಯರು ಮನೇಲಿ ಕಾಯ್ತಾ ಇರ್ತಾರೆ, ಹೋಗವಾ.
ಆಯ್ತು, ಬರ್ತೀನಿ.
ಒಳ್ಳೇದು ಒಡೆಯ.
ಬರ್ತೀನಿ ಪುಟಯ್ಯ.
ಹ್ಞೂ ಹ್ಞೂ.